ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಸರ್ವರಿಗೂ ಗುರುಪೂರ್ಣಿಮೆಯ ಹಾರ್ದಿಕ ಶುಭಾಶಯಗಳು. ಗುರುಪೂರ್ಣಿಮೆ ಬರ್ತಾ ಇದೆ ಅಂದರೆ ಏನೋ ಒಂದು ರೀತಿ ಸಂಭ್ರಮ ಅಲ್ವಾ? ನಮ್ಮ ಮಕ್ಕಳ ಹುಟ್ಟುಹಬ್ಬ, ನಾವು ಪ್ರೀತಿಸುವವರ ಹುಟ್ಟುಹಬ್ಬ ಬಂದಾಗ ನಾವು ಯಾವ ರೀತಿ ಅದನ್ನು ಸಂಭ್ರಮಿಸ್ತೀವಲ್ವ, ಅದೇ ರೀತಿಯ ಸಂತೋಷದ ಸಂಭ್ರಮದ ಕ್ಷಣಗಳಲ್ಲಿ ನಾವಿದೀವಲ್ವ. ಅಂದರೆ ಗುರುಪೂರ್ಣಿಮೆ ಯಾವಾಗ ಬರುತ್ತೆ, ನಾವು ಆ ಗುರುವಿನ ದರ್ಶನವನ್ನು, ಪೂಜೆಯನ್ನು, ಅವರ ಒಂದು ಸೇವೆಯನ್ನು ಯಾವ ರೀತಿ ಮಾಡಬೇಕು ಅಂಥೇಳಿ ನಾವು ಯೋಜಿಸ್ತಾ ಇದ್ದೀವಿ. ಹಾಗೆ ಗುರು ಪೂರ್ಣಿಮೆಯ ದಿನ ಯಾವೆಲ್ಲ ರೀತಿಯ ಪರಿಹಾರಗಳನ್ನು ನೀವು ಮಾಡಿಕೊಂಡ್ರೆ ಗುರುವಿನ ಕೃಪೆಗೆ ಪಾತ್ರರಾಗ್ತೀರಾ, ನಿಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ಸಮಸ್ಯೆಗಳಿಂದ ಹೊರಗೆ ಬರ್ತೀರಾ, ಹಾಗೆ ನಿಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ಇಚ್ಛೆಗಳನ್ನು ಈಡೇರಿಸಿಕೊಳ್ಳಿಕ್ಕೆ ಇದು ದಾರಿ ಮಾಡಿಕೊಡುತ್ತೆ ಅನ್ನುವ ವಿಚಾರವನ್ನು ಕೂಡ ಇಲ್ಲಿ ಸ್ಪಷ್ಟವಾಗಿ ತಿಳಿಸ್ತಾ ಹೋಗಿದ್ದೀನಿ ಸ್ನೇಹಿತರೆ. ನಮ್ಮ ಒಂದು ಒಳ್ಳೆಯ ಸುರಕ್ಷಿತವಾದ ಜೀವನಕ್ಕೆ ಗುರಿ ತೋರಿಸುವ, ಮಾರ್ಗದರ್ಶನ ಮಾಡುವ, ರಕ್ಷಣೆ ನೀಡುವ, ನಮ್ಮ ಸರ್ವ ಪಾಪಗಳನ್ನು ಭರಿಸುವ, ನಮ್ಮ ಜೀವನದಲ್ಲಿ ನಾವು ಏನು ಬಯಸ್ತೀವಲ್ಲ ಆ ಇಚ್ಛೆಗಳ ದಡವನ್ನು ಸೇರಿಸುವ, ಗುರುವಿಗೆ ಕೃತಜ್ಞತೆಯನ್ನು ಸಲ್ಲಿಸುವ ದಿನವೇ ಗುರು ಪೂರ್ಣಿಮೆಯ ದಿನವಾಗಿದೆ. ಇದರ ಸಂಪೂರ್ಣ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಗುರು ಪೂರ್ಣಿಮೆ ಯಾವಾಗ ಶುರುವಾಗುತ್ತೆ, ಹಾಗೆ ಗುರು ಪೂರ್ಣಿಮೆಯ ದಿನ ಮಾಡಿಕೊಳ್ಳುವ ಈ ಸರಳ ಪರಿಹಾರಗಳು ನಮ್ಮ ಜೀವನದಲ್ಲಿ ಮಹತ್ತರವಾದ ತಿರುವಿಗೆ ಕಾರಣವಾಗ್ತವೆ. ಹಾಗೆ ನಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ದೋಷಗಳಿಂದ ನಮ್ಮನ್ನು ಮುಕ್ತಗೊಳಿಸಿ, ಹಾಗೆ ನಮ್ಮ ಜೀವನದಲ್ಲಿ ನಾವು ಏನೆಲ್ಲ ಪಡ್ಕೊಳ್ಬೇಕು ಅಂತ ಅನ್ಕೊಂಡಿದ್ದೀವಲ್ವ, ಆಸೆಯನ್ನು ಇಚ್ಛೆಯನ್ನು ಇಟ್ಕೊಂಡಿದ್ದೀವಲ್ವ, ಅದಕ್ಕೆ ಸಕ್ಷಮರನ್ನಾಗಿಸ್ತಾರೆ ಆ ಗುರುವು. ಅಂತಹ ದಯಾಮಯ, ಕರುಣಾಮಯ, ಪ್ರೇಮಮಯಿಯಾದ ಗುರುವನ್ನು ಪೂಜಿಸುವ, ಸ್ತುತಿಸುವ, ಸ್ಮರಿಸುವ, ಕೃತಜ್ಞತೆಯನ್ನು ಸಲ್ಲಿಸುತ್ತಾ ಪರಿಪೂರ್ಣವಾಗಿ ಅವರಲ್ಲಿ ಶರಣಾಗುವ ದಿನವೇ ಗುರುಪೂರ್ಣಿಮೆಯ ದಿನವಾಗಿದೆ. ಈ ದಿನ ಅತ್ಯಂತ ವಿಶೇಷವಾಗಿದೆ ಸ್ನೇಹಿತರೆ. ಇದರಲ್ಲಿ ತಿಳಿಸುವ ಪರಿಹಾರಗಳನ್ನು ಮಾಡ್ಕೊಳ್ಳಿ, ಖಂಡಿತವಾಗಿ ಒಳ್ಳೆಯದಾಗತ್ತೆ. ಹಾಗೆ ಬಾಬಾರವರನ್ನ ನೀವು ನಂಬಿ ನಡೀತಾ ಇದ್ದೀರ ಅಂದರೆ ಖಂಡಿತ ಇವತ್ತಿನ ದಿನ ಬಾಬಾರವರು ಯಾವುದಾದ್ರೂ ಒಂದು ಸಂತೋಷದ ರೂಪದಲ್ಲಿ, ಇಲ್ಲವೇ ಗೆಲುವಿನ ರೂಪದಲ್ಲಿ, ನಿಮ್ಮ ಇಚ್ಛೆಯ ರೂಪದಲ್ಲಿ ನಿಮ್ಮ ಮನೆಯನ್ನು ಖಂಡಿತವಾಗಿಯೂ ತಲುಪ್ತಾರೆ. ಅಂದರೆ ಸ್ವಯಂ ಬಾಬಾರವರೇ ನಿಮ್ಮ ಸೇವೆಯನ್ನು ಸ್ವೀಕರಿಸಲಿಕ್ಕೆ ನಿಮ್ಮ ಮನೆಗೆ ಬರ್ತಾ ಇದ್ದಾರೆ ಈ ಗುರು ಪೂರ್ಣಿಮೆಯ ದಿನ. ಸ್ನೇಹಿತರೆ, ಪ್ರತಿ ತಿಂಗಳಿಗೊಮ್ಮೆ ಹುಣ್ಣಿಮೆ ಬರುತ್ತೆ. ಆದರೆ ಆಷಾಢ ಮಾಸದ ಶುಕ್ಲ ಪಕ್ಷದಲ್ಲಿ ಬರ್ತಾ ಇರುವ ಈ ಪೂರ್ಣಿಮೆ ಬಹಳ ವಿಶೇಷವಾಗಿದೆ. ಎಲ್ಲದಕ್ಕಿಂತ ಮಹತ್ವಪೂರ್ಣ ಅನಿಸ್ಕೊಳ್ಳುತ್ತೆ. ಯಾಕಂದರೆ ಇದು ಗುರು ಪೂರ್ಣಿಮೆ ಆಗಿದೆ. ಹಾಗಾಗಿ ನೀವು ಈ ದಿನ ಇಷ್ಟಪಡುವ ಗುರುವನ್ನು ಪೂಜೆ ಮಾಡುವಂಥ ದಿನವಾಗಿದೆ. ಎಲ್ಲದಕ್ಕಿಂತ ಮೊದಲು ಇಲ್ಲಿ ಒಂದು ವಿಚಾರವನ್ನು ಹೇಳಲಿಕ್ಕೆ ಬಯಸ್ತೀನಿ. ಏನಪ್ಪಾ ಅಂದರೆ, ನಿಮ್ಮ ಮೊದಲ ಗುರು ನಿಮ್ಮ ತಂದೆ ತಾಯಿ ಅನ್ನೋದನ್ನು ಮರಿಬೇಡ್ರಿ. ನೀವು ಈ ಭೂಮಿಗೆ ಬರಲು ಕಾರಣವಾಗಿದ್ದಾರೆ. ಹಾಗಾಗಿ ಮೊದಲನೇ ನಮನ ನಿಮ್ಮ ತಂದೆ ತಾಯಿಗಳ ಪರವಾಗಿ ಇರಬೇಕು. ಹೇಳಬೇಕು ಅಂದರೆ ಭಗವಂತನ ನಂತರದ ಅವತಾರವೇ ಗುರುಗಳ ಅವತಾರ. ಹಾಗಾಗಿ ಗುರುವಿನ ಸ್ಥಾನ ಬಹಳ ಮಹತ್ವಪೂರ್ಣವಾಗಿದೆ. ಯಾಕಂದರೆ ಭಗವದ್ಗೀತೆಯಲ್ಲೂ ಕೂಡ ಶ್ರೀಕೃಷ್ಣ ಹೇಳಿದರೆ ಗುರುವಿನ ಅವತಾರ ಕೂಡ ನಾನೇ ಆಗಿದ್ದೀನಿ ಅಂತ ಹೇಳಿ. ಹಾಗಾಗಿ ಗುರುವಿನ ಮಹತ್ವ ಬಹಳ ಅರ್ಥಪೂರ್ಣವಾಗಿರುತ್ತೆ. ಯಾಕಂದರೆ ಗುರುವೇ ನಮಗೆ ಜೀವನದ ಮಾರ್ಗದರ್ಶನ ಮಾಡ್ತಾರೆ. ಹಾಗೆ ಈ ಸಂಸಾರವೆಂಬ ಭವಸಾಗರದಿಂದ ಸುರಕ್ಷಿತವಾದ ದಡಕ್ಕೆ ಕರ್ಕೊಂಡು ಹೋಗ್ತಾರೆ. ಹಾಗಾದರೆ ಈ ಬಾರಿ ಯಾವಾಗ ಗುರುಪೂರ್ಣಿಮೆ ಬರ್ತಾ ಇದೆ ಅಂದರೆ 2025ರ ಜುಲೈ ತಿಂಗಳ 10ನೇ ತಾರೀಕು ಗುರುವಾರ ಗುರುಪೂರ್ಣಿಮೆ ಶುರುವಾಗತ್ತೆ.
ಅದು ಕೂಡ ಮಧ್ಯರಾತ್ರಿ 1 ಗಂಟೆ 36 ನಿಮಿಷ AMಗೆ ಶುರುವಾಗುತ್ತೆ, ಹುಣ್ಣಿಮೆ ಶುರುವಾಗುತ್ತೆ. ಹಾಗೆ 11ನೇ ತಾರೀಕು ಶುಕ್ರವಾರ ಬೆಳಗಿನ ಜಾವ 2 ಗಂಟೆ 6 ನಿಮಿಷಕ್ಕೆ ಮುಕ್ತಾಯವಾಗುತ್ತೆ. ಬಾಬಾರವರಲ್ಲಿ ಒಂದು ದೃಢವಾದ ವಿಶ್ವಾಸವನ್ನಿಟ್ಟು ಸಮರ್ಪಣಾ ಭಾವದಿಂದ ಅವರ ಸೇವೆಯನ್ನು ಮಾಡ್ತಾ ಇದ್ದೀರಿ ಅಂದರೆ ಖಂಡಿತವಾಗಿಯೂ ಈ ಗುರುಪೂರ್ಣಿಮೆ ನಿಮಗೆ ಅತ್ಯಂತ ಸಂತೋಷದ ಸಮಯ ಅಂತ ಹೇಳಿ ನಾನು ಅನ್ಕೊಳ್ತೀನಿ. ಅಷ್ಟೇ ಅಲ್ಲ, ಇಲ್ಲಿಂದ ನಿಮ್ಮ ಒಳ್ಳೆಯ ಸಮಯ ಶುರುವಾಯಿತು ಅಂತ ಕೂಡ ನೀವು ಅನ್ಕೊಳ್ರಿ. ಕೃತಜ್ಞತಾ ಭಾವದಿಂದ ಗುರುವಿಗೆ ನೀವು ಇವತ್ತಿನ ದಿನ ಒಂದು ಸೇವೆ ಆಗಿರ್ಬೋದು, ಒಂದು ಭಕ್ತಿ ಆಗಿರ್ಬೋದು, ಒಂದು ಶ್ರದ್ಧೆಯಿಂದ ಪಾದಗಳಲ್ಲಿ ಒಂದು ದೃಢವಾದ ವಿಶ್ವಾಸದೊಂದಿಗೆ ಸಮರ್ಪಣೆಯಾಗಿ ಒಂದು ಪರಿಹಾರ ಮಾಡೋದಾಗಿರ್ಬೋದು, ಒಂದು ಪೂಜೆ ಮಾಡೋದಾಗಿರ್ಬೋದು, ನಾಮಸ್ಮರಣೆ ಮಾಡೋದಾಗಿರ್ಬೋದು, ಸಚ್ಚರಿತ್ರೆಯ ಪಾರಾಯಣ ಶುರು ಮಾಡೋದಾಗಿರ್ಬೋದು, ಹಾಗೆ 9 ಗುರುವಾರದ ಆರತಿಯನ್ನು ಶುರು ಮಾಡೋದಾಗಿರ್ಬೋದು, 9 ದೀಪಗಳ ಆರತಿಯನ್ನು ಶುರು ಮಾಡೋದಾಗಿರ್ಬೋದು, ಇಲ್ಲವೇ 9 ಗುರುವಾರಗಳ ವ್ರತವನ್ನು ಶುರು ಮಾಡೋದಾಗಿರ್ಬೋದು, ಯಾವುದೇ ರೀತಿಯಾಗಲಿ ಪೂಜೆ ವ್ರತ ಮಾಡ್ತೀವಿ ಅಂದರೆ ಈ ಸಮಯ ಶುಭವಾಗಿದೆ. ಖಂಡಿತ ಈ ಸಮಯ ಅತ್ಯಂತ ಶುಭ. ಹಾಗೆ ಈ ಸಮಯ ಇದೆಯಲ್ಲ, ಅದು ನಿಮ್ಮನ್ನು ಶುಭದತ್ತನೇ ಒಯ್ಯುತ್ತೆ ಸ್ನೇಹಿತರೆ. ದೃಢವಾದ ನಂಬಿಕೆ ಇಟ್ಟು ಇವತ್ತಿನ ದಿನ ಯಾರೆಲ್ಲ ಒಂದು ಸಂಕಲ್ಪ ಮಾಡಿ ಒಂದು ಪೂಜೆಯನ್ನಾಗಿರ್ಬೋದು, ಒಂದು ವ್ರತವನ್ನಾಗಿರ್ಬೋದು, ಬಾಬಾರವರ ನಾಮಸ್ಮರಣೆಯನ್ನಾಗಿರ್ಬೋದು, ಸಾಯಿ ಗಾಯತ್ರಿ ನಾಮದ ಜಪವನ್ನು ಮಾಡ್ತೀವಿ ಅಂದರು ಖಂಡಿತವಾಗಿಯೂ ಈ ದಿನದಿಂದ ಶುರು ಮಾಡ್ಬೋದು. ಈ ಗುರುಪೂರ್ಣಿಮೆಯ ಸಂದರ್ಭದಲ್ಲಿ ಗುರುವಿನ ಪಾದಗಳಲ್ಲಿ ದೃಢವಾದ ನಂಬಿಕೆ ಇಟ್ಟು ನಾವು ಶರಣಾಗಿ ಒಂದು ಪರಿವರ್ತನೆಯನ್ನು ಕಂಡುಕೊಂಡಿದ್ದೀವಿ ಅಂದರೆ ಖಂಡಿತವಾಗಿಯೂ ನಾವೇ ಧನ್ಯರು ಅಂದ್ಕೊಳ್ಬೇಕು. ಹಾಗಾಗಿ ಈ ದಿನ ಒಂದು ಕೃತಜ್ಞತೆಯನ್ನು ಸಲ್ಲಿಸುವ ಪ್ರೇಮದ ದಿನವಾಗಿದೆ. ಹಾಗಾಗಿ ನೀವು ಭಕ್ತಿಯಿಂದ, ಶ್ರದ್ಧೆಯಿಂದ, ಏಕಾಗ್ರತೆಯಿಂದ ಒಂದು ಪೂಜೆ ಮಾಡಿ, ಒಂದು ವ್ರತ ಮಾಡಿ, ಬಾಬಾರವರಲ್ಲಿ ಶರಣಾಗಿ ಒಂದು ಪರಿವರ್ತನೆಯನ್ನು ಕಂಡುಕೊಂಡಿದ್ದೀರಲ್ಲ, ಅದಕ್ಕೆ ಒಂದು ಕೃತಜ್ಞತೆಯನ್ನು ಸಲ್ಲಿಸುವ ಪುಣ್ಯ ದಿನವೇ ಈ ಗುರುಪೂರ್ಣಿಮೆ ದಿನ ಆಗಿದೆ. ಈ ಜಗತ್ತಲ್ಲಿ ಒಂದಲ್ಲ ಒಂದು ಮೋಹವನ್ನು ಇಟ್ಕೊಂಡೇ ಒಂದು ಸಂಬಂಧ ಸೃಷ್ಟಿಯಾಗಿರುತ್ತಂತೆ. ಆದರೆ ಗುರು ಶಿಷ್ಯರ ಸಂಬಂಧ ಅವಿನಾಭಾವ, ಅವರ್ಣನೀಯ. ಯಾಕಂದರೆ ಗುರು ಮಾತ್ರವೇ ಬಯಸೋದು ಶುದ್ಧ ಮನಸ್ಸಿನಿಂದ ಹರಿಸೋದು, ನನ್ನ ಶಿಷ್ಯ ನನ್ನಂತೆ ಗುರುಸ್ಥಾನಕ್ಕೆ ಬರಬೇಕು ಅಂತೇಳಿ. ಹಾಗಾಗಿ ಆ ಗುರುವಿನಲ್ಲಿ ದೃಢವಾದ ವಿಶ್ವಾಸವಿಟ್ಟು ನಾವು ಶರಣಾಗತಿ ಹೊಂದುತ್ತಾ ಹೋದಷ್ಟು ನಮ್ಮ ಜೀವನದಲ್ಲಿ ನಮಗೋಸ್ಕರ ಒಂದು ಉನ್ನತ ಸ್ಥಾನ ಡಿಸರ್ವ್ ಆಗುತ್ತೆ ಖಂಡಿತ. ಯಾಕಂದರೆ ಆ ಸ್ಥಾನವನ್ನು ಕೊಡಿಸ್ಲಿಕ್ಕೆ ಎಲ್ಲ ರೀತಿಯ ಸಿದ್ಧತೆ ಮಾಡ್ತಾ ಇರೋದು ಆ ಗುರುವಾಗಿರ್ತಾರೆ. ಹಾಗಾಗಿ ಬಾಬಾರವರಲ್ಲಿ ಒಂದು ದೃಢವಾದ ವಿಶ್ವಾಸವಿಟ್ಟು ಸಾಕ್ತಾ ಇದ್ದೀರಾ ಅಂದರೆ ಮೊದಲನೇದಾಗಿ ಈ ಗುರುಪೂರ್ಣಿಮೆಯ ದಿನ ನೀವು ಅವರಿಗೆ ಸಮರ್ಪಣೆ ಮಾಡಬೇಕಾಗಿರೋ ವಿಚಾರ ಏನಪ್ಪ ಅಂದರೆ ನಿಮ್ಮಲ್ಲಿರುವ ಅಹಂಕಾರ, ಅಹಂ, ನಾನು ಅನ್ನೋದು, ಹಾಗೆ ಕೆಟ್ಟ ಗುಣಗಳನ್ನು ಸಮರ್ಪಣೆ ಮಾಡಿಬಿಡಿ. ಬಾಬಾ, ನಾನು ತಿಳಿದೋ ತಿಳಿಯದೇನೋ ಇಷ್ಟು ದಿನ ನನ್ನಿಂದ ತಪ್ಪುಗಳಾಗಿದ್ದಾವೆ, ಹಾಗೆ ಇವೆಲ್ಲ ವಿಚಾರಗಳು ನನ್ನಲ್ಲಿ ಇದ್ದಿದ್ದರಿಂದನೇ ಏನೋ ನಾನು ಕೆಲವೊಂದು ವಿಚಾರಗಳಲ್ಲಿ ದಾರಿ ತಪ್ಪಿದ್ದೀನಿ. ಹಾಗಾಗಿ ನನ್ನಲ್ಲಿರುವ ಈ ಅಹಂಕಾರ, ಕೆಟ್ಟದು ಅನ್ನೋದನ್ನು ತಗೊಂಡು ನನ್ನನ್ನು ನಿಮ್ಮ ಶರಣದಲ್ಲಿ ತಗೊಂಡು ಕೃಪೆ ತೋರಿ ನನ್ನನ್ನು ಅನುಗ್ರಹಿಸಿ ಒಳ್ಳೆಯ ದಡವನ್ನು ಸೇರಿಸಿ ಅನ್ನೋ ರೀತಿಯಲ್ಲಿ ಒಂದು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಗುರುವಿನ ವಿನಃ ನಮಗೆ ಜ್ಞಾನದ ಉತ್ಪನ್ನವಾಗೋದಿಲ್ಲ, ಗುರುವಿನ ವಿನಃ ಮೋಕ್ಷ ಸಿಗೋದಿಲ್ಲ, ಗುರುವಿನ ವಿನಃ ಸತ್ಯದ ಸಾಕ್ಷಾತ್ಕಾರವಾಗೋದಿಲ್ಲ, ಗುರುವಿನ ವಿನಃ ನಮ್ಮ ತನು ಮನದ ಧನದ ದೋಷಗಳು ದೂರವಾಗೋದಿಲ್ಲ. ಹಾಗಾಗಿ ಈ ದಿನ ನೀವು ಮೊದಲಿಗೆ ಗುರುವಿಗೆ ಕಾಣಿಕೆಯಾಗಿ ನಿಮ್ಮ ಅಹಂ, ಅಹಂಕಾರ, ನಾನು ಅನ್ನುವ ಭಾವವನ್ನು ಸಮರ್ಪಣೆ ಮಾಡಿ ಶರಣಾಗಿ ನೋಡಿ. ನಿಮ್ಮ ಜೀವನದಲ್ಲಿ ನೀವು ಅಂದ್ಕೊಂಡಿದ್ದನ್ನು ಖಂಡಿತವಾಗಿಯೂ ನೀವು ಸಾಧನೆಯನ್ನು ಮಾಡ್ತೀರಾ. ಇದು ಮೊದಲನೇ ಪರಿಹಾರ ಆಗಿದೆ. ಅಂದರೆ ಪಶ್ಚಾತ್ತಾಪ ಪಟ್ಟು ಗುರುವಿನ ಶರಣದಲ್ಲಿ ನಿಮ್ಮ ತಪ್ಪನ್ನು ಒಪ್ಪಿಕೊಂಡು ಅವರ ಶರಣದಲ್ಲಿ ಹೋಗಿ ನೀವಿಟ್ಟ ಜೀವನ ನನ್ನದಾಗಲಿ, ನೀವು ಯಾವ ರೀತಿ ನನ್ನ ಜೀವನವನ್ನು ರೂಪಿಸಿಕೊಡ್ತೀರೋ ಅದರ ಮೇಲೆ ನನಗೆ ಸಂಪೂರ್ಣ ನಂಬಿಕೆ ಇದೆ ಬಾಬಾ, ನಾನು ನಿಮ್ಮ ಶರಣದಲ್ಲಿದ್ದೇನೆ ಅನ್ನೋ ರೀತಿಯಲ್ಲಿ ಒಂದು ಸಮರ್ಪಣಾ ಭಾವದ ಶರಣಾಗತಿ ಹೊಂದಿ ಅನ್ನೋದೇ ಮೊದಲನೆಯ ಪರಿಹಾರ ಆಗಿದೆ. ಹಾಗೆ ಎರಡನೇ ಪರಿಹಾರ, ಬಾಬಾರವರಲ್ಲಿ ನೀವೊಂದು ದೃಢವಾದ ಮನಸ್ಥಿತಿಯಿಂದ, ಶರಣಾಗತಿಯ ಭಾವದಿಂದ ಒಂದು ಪ್ರಾರ್ಥನೆಯನ್ನು ಮಾಡಿ. ಬಾಬಾ, ನನ್ನ ತಪ್ಪುಗಳನ್ನು ಕ್ಷಮಿಸಿದ್ದೀರಾ, ನನ್ನನ್ನು ನಿಮ್ಮ ಶರಣದಲ್ಲಿ ತಗೊಂಡಿದ್ದೀರಾ, ನನ್ನನ್ನು ಕೈ ಹಿಡಿದು ನೀವು ನಡೆಸ್ತಾ ಇದ್ದೀರಾ, ಖಂಡಿತವಾಗಿಯೂ ನಾನು ಬಯಸಿದ ದಡವನ್ನು ನೀವು ಸೇರಿಸ್ತೀರಾ ಅನ್ನುವ ನಂಬಿಕೆ ನನಗಿದೆ ಅನ್ನುವ ರೀತಿಯಲ್ಲಿ ಒಂದು ಕೃತಜ್ಞತೆಯನ್ನು ಸಲ್ಲಿಸುವ ಮೂಲಕ, ನಾನು ಈ ಸಂಸಾರದ ಜಂಜಾಟದಲ್ಲಿದ್ದೇನೆ, ನನ್ನವೂ ಕೆಲವು ಕರ್ತವ್ಯಗಳಿದ್ದಾವೆ, ನಾನು ಕೂಡ ಕೆಲವು ಜವಾಬ್ದಾರಿಗಳನ್ನು ಹೊಂದಿದ್ದೀನಿ, ಹಾಗಾಗಿ ಆ ಜವಾಬ್ದಾರಿಗಳನ್ನು, ಆ ಕರ್ತವ್ಯಗಳನ್ನು ಸರಿಯಾದ ರೀತಿಯಲ್ಲಿ ನಾನು ನಿರ್ವಹಿಸುವಂತೆ ನನಗೆ ಜ್ಞಾನ, ಬುದ್ಧಿ, ಮಾರ್ಗದರ್ಶನ ಕೊಡಿ, ಹಾಗೆ ನನಗೆ ಸಹಾಯ ಮಾಡಿ. ಯಾವಾಗಲೂ ನೀವು ನನ್ನ ಜೊತೆಗೆ ಇರಬೇಕು, ನನ್ನನ್ನು ಮಾರ್ಗದರ್ಶನ ಮಾಡಬೇಕು, ರಕ್ಷಣೆ ಮಾಡಬೇಕು, ದಾರಿ ತೋರಿಸ್ಬೇಕು ಅಂತ ಹೇಳಿ ಒಂದು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ನಂತರ ಮನೆಯಲ್ಲಿ ನೀವು ಯಾವ ರೀತಿ ಗುರುವಿನ ಸೇವೆಯನ್ನು ಮಾಡಬೇಕು ಅಂತೇಳಿ ಮನಸ್ಸಲ್ಲಿ ಒಂದು ಸಂಕಲ್ಪ ಮಾಡ್ಕೊಂಡಿದ್ದೀರೋ ಅದೇ ರೀತಿ ಬಾಬಾರವರಿಗೆ ಒಂದು ಹಳದಿ ಬಣ್ಣದ ಹೂವಿಂದ, ಹಳದಿ ಬಣ್ಣದ ವಸ್ತ್ರದಿಂದ ಅವರನ್ನು ಅಲಂಕರಿಸಿ, ಹಾಗೆ ಕಡಲೆಕಾಳನ್ನು ನೆನೆಸಿ ಕಡಲೆಕಾಳಿನ ಹಾರವನ್ನು ಹಾಕಿ ಕಡಲೆಕಾಳಿನಿಂದ ಬಾಬಾರವರಿಗೆ ಅಭಿಷೇಕವನ್ನು ಮಾಡಿ. ಈ ರೀತಿಯಾಗಿ ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ರೀತಿಲಿ ಒಂದು ಶ್ರದ್ಧಾಭಾವದಿಂದ ಪೂಜೆಯನ್ನು ಮಾಡ್ಕೊಳ್ಳಿ. ಈ ದಿನ ನಿಮ್ಮ ಮನಸ್ಸಿನ ಇಚ್ಛೆಗಳು ಕೈಗೂಡಬೇಕು ಅಂದರೆ, ಹಾಗೆ ಸಮಸ್ಯೆಗಳಿಂದ ಹೊರಗೆ ಬರಬೇಕು ಅಂದರೆ, ನೀವು ಈ ಗುರು ಪೂರ್ಣಿಮೆಯ ದಿನ ಬಾಬಾರವರಿಗೆ ಒಂದು ಹಣ್ಣು ಕಾಯಿಯ ಸೇವೆಯನ್ನು ಮಾಡಿಸ್ಬೇಕು. ಅಂದರೆ ಅವರಿಗೆ ಇಷ್ಟವಾದ ಗುಲಾಬಿ ಹೂಗಳಾಗಿರ್ಬೋದು, ಸೇವಂತಿಗೆ, ಹಳದಿ ಬಣ್ಣದ ಹೂಗಳಾಗಿರ್ಬೋದು ತಗೊಂಡೋಗಿ ಗುರುವಿನ ಪಾದಗಳಲ್ಲಿ ಇಟ್ಟು ಒಂದು ಸಮರ್ಪಣಾ ಭಾವದಿಂದ ಶರಣಾಗತಿಯನ್ನು ಹೊಂದಿ, ಹಾಗೆ ಹಣ್ಣು ಕಾಯಿ ಮಾಡಿಸ್ತಿರಲ್ಲ ಎಲ್ಲ ಮಂದಿರಕ್ಕೂ, ಅದೇ ರೀತಿ ಹಣ್ಣು ಕಾಯಿಯ ಸೇವೆಯನ್ನು ಮಾಡಿಸಿ. ಯಾಕಂದರೆ ಗುರುವಿನ ಮಂದಿರಕ್ಕೆ ಹೋಗಬೇಕಾದ್ರೆ ಖಾಲಿ ಕೈಯಲ್ಲಿ ಹೋಗಲೇಬಾರ್ದು. ಹಾಗಾಗಿ ಹಣ್ಣು ಹೂವನ್ನು ತಗೊಂಡು ಹೋಗಲೇಬೇಕು. ಹಾಗೆ ನಿಮ್ಮ ಕೈಲಾದರೆ ಇವತ್ತಿನ ದಿನ ಕಡಲೆಕಾಳಿನ ಉಸುಳಿಯನ್ನು ಮಾಡ್ಕೊಂಡೋಗಿ ಬಾಬಾರವರಿಗೆ ನೈವೇದ್ಯ ಮಾಡಿಸಿ ಅದನ್ನು ಮಂದಿರದಲ್ಲಿ ಎಲ್ಲರಿಗೂ ಹಂಚಿಬಿಡಿ. ಈ ಸೇವೆ ತುಂಬ ಒಳ್ಳೆಯದು. ಕಡಲೆಕಾಳು ಗುರುವಿನ ಪ್ರತೀಕವಾಗಿದೆ. ಹಾಗಾಗಿ ಕಡಲೆಕಾಳನ್ನು ನೀವು ಪ್ರಸಾದವಾಗಿ ಹಂಚಿದ್ದೇ ಆದರೆ ಖಂಡಿತವಾಗಿಯೂ ನಿಮ್ಮಲ್ಲಿರುವ ಅನೇಕ ರೀತಿಯ ದೋಷಗಳು ದೂರವಾಗೋದ್ರ ಜೊತೆಗೆ ಅದರ ಜೊತೆಗೆ ನಿಮ್ಮ ಜೀವನದಲ್ಲಿ ಕೆಲವು ಅಡೆತಡೆಗಳು ಉಂಟಾಗಿದವಲ್ವ ಕೆಲವು ಕಾರ್ಯಗಳಲ್ಲಿ, ಅವುಗಳು ಕೂಡ ಪೂರ್ಣಗೊಳ್ತವೆ. ಇನ್ನೂ ಒಂದು ವಿಚಾರ, ಬಾಬಾರವರನ್ನು ಪ್ರಸನ್ನಗೊಳಿಸಬೇಕು, ಅವರ ಆಶೀರ್ವಾದಕ್ಕೆ ಬೇಗನೆ ಕಾರಣವಾಗಬೇಕು, ನಿಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ಸಮಸ್ಯೆಗಳಿಂದ ಹೊರಗೆ ಬರಬೇಕು ಅಂದರೆ ಇವತ್ತು ನೀವು ವಿಶೇಷವಾದ ಒಂದು ಸೇವೆಯನ್ನು ಮಾಡಬೇಕಾಗತ್ತೆ. ಅಂದರೆ ಬಾಬಾರವರಿಗೆ ಅತ್ಯಂತ ಪ್ರಿಯವಾದ ಸೇವೆ ಅಂದರೆ ಪ್ರಾಣಿ ಪಕ್ಷಿಗಳ ಸೇವೆ, ನಿಸ್ಸಹಾಯಕರ ಸೇವೆ. ಹಾಗಾಗಿ ಈ ಗುರುಪೂರ್ಣಿಮೆಯಂದು ನೀವು ನಿಮ್ಮ ಕೈಯಾರೆ ಗೋಧಿ ಹಿಟ್ಟಿಗೆ ಚಿಟಿಕೆ ಅರಿಶಿಣ, ಚಿಟಿಕೆ ಉಪ್ಪನ್ನು ಬೆರೆಸಿ ಕಲಸಿಕೊಂಡು 2 ಗೋಧಿ ಹಿಟ್ಟಿನ ಚಪಾತಿಯನ್ನು ಮಾಡಿ ಆ ಚಪಾತಿಗೆ ಸ್ವಲ್ಪ ತುಪ್ಪವನ್ನು ಸವರಬೇಕು. ನಂತರ ಸ್ವಲ್ಪ ಹಾಲು, ಸ್ವಲ್ಪ ಸಕ್ಕರೆಯನ್ನು ಮಿಶ್ರಣ ಮಾಡಿ ಹಸುವಿಗೆ ತಿನ್ನಿಸಿ, ನಾಯಿಗೆ ತಿನ್ನಿಸಿ, ಹಾಗೆ ಇರುವೆಗಳಿಗೂ ಕೂಡ ಹಾಕಿ, ಹಾಗೆ ಪಕ್ಷಿಗಳಿಗೂ ಕೂಡ ತಿನ್ನಿಸಿ. ಈ ಸೇವೆಯಿಂದ ನಿಮ್ಮ ಜೀವನದಲ್ಲಿ ಏನು ಒಂದು ಅಡ್ಡಿ ಆತಂಕಗಳಾಗಿದವಲ್ವ, ಅಂದರೆ ಯಾವುದೋ ಒಂದು ಕೆಲಸದಲ್ಲಿ ಅಡೆತಡೆ ಉಂಟಾಗ್ತಾ ಇದೆ, ವ್ಯಾಪಾರದಲ್ಲಿ ನಷ್ಟ ಆಗ್ತಾ ಇದೆ, ಇಲ್ಲ ಮದುವೆ ಆಗ್ತಾ ಇಲ್ಲ, ಮಕ್ಕಳಾಗ್ತಾ ಇಲ್ಲ, ಇನ್ಯಾವುದೇ ರೀತಿ ಸಮಸ್ಯೆ ಇರಲಿ, ಎಲ್ಲ ಸಮಸ್ಯೆಗಳ ದೋಷಗಳು ಕೂಡ ನಿವಾರಣೆ ಆಗ್ತವೆ. ಖಂಡಿತ ಬಹಳ ಅಂದರೆ ಬಹಳ ಪರಿಣಾಮಕಾರಿಯಾದ ರಿಸಲ್ಟ್ ಸಿಗುತ್ತೆ. ಮುಂದಿನ ಗುರು ಪೂರ್ಣಿಮೆ ಒಳಗೆ ನಿಮ್ಮ ಇಚ್ಛೆ ಈಡೇರಿಸ್ಕೊಂಡು ನೀವು ಜೀವನದಲ್ಲಿ ತುಂಬಾ ಮುಂದೆ ಹೋಗಿರ್ತೀರ ಉನ್ನತವಾದ ದಿನಗಳ ಕಡೆಗೆ. ಅಷ್ಟೊಂದು ಪರಿಣಾಮಕಾರಿ ರಿಸಲ್ಟ್ ಸಿಗುತ್ತೆ. ಹಾಗಾಗಿ ಈ ಪರಿಹಾರವನ್ನು ಖಂಡಿತವಾಗಿಯೂ ಮಾಡ್ಕೊಳ್ಳಿ. ಎಲ್ಲ ರೀತಿ ಯಾವುದೇ ರೀತಿ ಒಂದು ಓದಿನಲ್ಲಿ ಮುಂದುವರಿಬೇಕಾ, ಮಕ್ಕಳಿಗೆ ಕೆಲಸ ಸಿಗಬೇಕಾ? ಮಕ್ಕಳು ತುಂಬ ಹಠ ಮಾಡ್ತಾ ಇದ್ದಾರಾ? ಹಾಗಾಗಿ ಅವರು ಅದರಿಂದ ಪರಿವರ್ತನೆ ಹೊಂದಬೇಕಾ? ಇಲ್ಲ ಅಡ್ಡ ದಾರಿ ಹಿಡಿದಿದ್ದಾರಾ? ಅದರಿಂದ ಪರಿವರ್ತನೆ ಹೊಂದಬೇಕಾ? ಹಾಗಾಗಿ ಈ ರೀತಿಯ ಒಂದು ಸಂಕಲ್ಪವನ್ನು ಮಾಡಿ ಪರಿಹಾರವನ್ನು ಮಾಡ್ಕೊಳ್ಳಿ. ನಿಮ್ಮ ಜೀವನದಲ್ಲಿರುವ ಎಲ್ಲ ರೀತಿಯ ದೋಷಗಳು ನಿವಾರಣೆ ಆಗೋದ್ರ ಜೊತೆಗೆ ನೀವೇನು ಅಂದ್ಕೊಂಡಿದ್ದೀರಲ್ಲ ಆ ಇಚ್ಛೆಗಳು ಪೂರ್ಣಗೊಳ್ತವೆ. ಜಗತ್ತಿನಲ್ಲಿ ಒಂದು ಸಮರ್ಪಣಾ ಭಾವದ ಶರಣಾಗತಿಯ ಮುಂದೆ ಎಲ್ಲ ಸಮಸ್ಯೆಗಳು ಕೂಡ ಕ್ಷೀಣವಾಗ್ತಾ ಹೋಗ್ತವೆ. ಯಾಕಂದರೆ ಗುರುವಿನ ಶಕ್ತಿ, ಗುರುವಿನ ಮಹಿಮೆ, ಗುರುವಿನ ದಯೆ, ಗುರುವಿನ ಕರುಣೆ ಇದೆಯಲ್ಲ, ಅದು ಖಂಡಿತವಾಗಿ ತನ್ನ ಭಕ್ತನ ಪರವಾಗಿ ಯಾವಾಗಲೂ ಒಂದು ಪ್ರೇಮದಿಂದ ಕೂಡಿರುತ್ತೆ. ಹಾಗಾಗಿ ಆ ಗುರು ಯಾವಾಗಲೂ ಗುರು ಬಯಸೋದು ಹಾಗೆ, ನನ್ನ ಶಿಷ್ಯ ನನ್ನಂತೆ ಗುರುಸ್ಥಾನದಲ್ಲೇ ಇರಬೇಕು, ಮಹತ್ತರವಾದ ಸ್ಥಾನ ಅವನದಾಗಬೇಕು ಅಂತಲೇ ಬಯಸ್ತಾ ಇದ್ದಾರೆ. ನಾವು ಗುರುವಿನ ಶರಣದಲ್ಲಿ ಇದ್ದೀವಿ ಅಂದರೆ ಖಂಡಿತವಾಗಿಯೂ ಅದೇ ಸ್ಥಾನಮಾನ ಗೌರವ ನಮಗೆ ಸಿಕ್ಕೇ ಸಿಗುತ್ತೆ. ಆ ದೃಢವಾದ ನಂಬಿಕೆಯೊಂದಿಗೆ ಮುಂದೆ ಹೋಗಿ ಎಲ್ಲ ಒಳ್ಳೆಯದಾಗತ್ತೆ. ಹಾಗೆ ನೀವು ಕೂಡ ಇವತ್ತಿನ ದಿನ, ಈ ಗುರುಪೂರ್ಣಿಮೆಯ ದಿನ ಆದಷ್ಟು ಹಳದಿ ವಸ್ತ್ರವನ್ನು ಧರಿಸಿ. ಹಾಗೆ ಈ ದಿನ ನೀವು ಗಂಧದ ಜೊತೆಗೆ ಚಿಟಿಕೆ ಅರಿಶಿನವನ್ನು ಮಿಶ್ರಣ ಮಾಡಿ, ಅದರ ಜೊತೆಗೆ ಚಿಟಿಕೆ ಕುಂಕುಮವನ್ನು ಮಿಶ್ರಣ ಮಾಡಿ, ಮೂರನ್ನು ಮಿಶ್ರಣ ಮಾಡಿ ನಿಮ್ಮ ಹಣೆಗೆ ತಿಲಕವನ್ನು ಇಟ್ಕೊಳ್ಳಿ. ಖಂಡಿತವಾಗಿಯೂ ಇದು ನಿಮಗೆ ಶ್ರೇಯಸ್ಕರವಾದ ವೃದ್ಧಿಯನ್ನು ತಂದುಕೊಡುತ್ತೆ. ಹಾಗೆ ಬಹಳ ಜನ ಸಚ್ಚರಿತ್ರೆಯ ಪಾರಾಯಣವನ್ನು ಮಾಡಬೇಕು ಅಂತೇಳಿ ಅಂದ್ಕೊಂಡಿದ್ದೀನಿ ಅಂತ ಹೇಳಿ ಎಷ್ಟೋ ಜನ ನನಗೆ ಕಮೆಂಟಲ್ಲಿ ತಿಳಿಸಿದರೆ, ನೀವು ಈ ದಿನದಿಂದ ಸಚ್ಚರಿತ್ರೆಯ ಪಾರಾಯಣವನ್ನು 7 ದಿನದ ಸಪ್ತಾಹದ ರೂಪದಲ್ಲಿ ಮಾಡ್ಬೋದು. ಅಂದರೆ ಇವತ್ತಿನ ದಿನದಿಂದ ನೀವು ಒಂದು ಸಂಕಲ್ಪ ಮಾಡಿ ಗುರುವಿಗೆ ಶರಣಾಗಿ, ನಾನು ನಿಮ್ಮ ಸಚ್ಚರಿತ್ರೆಯ ಪಾರಾಯಣವನ್ನು ಮಾಡ್ತಾ ಇದ್ದೀನಿ ಬಾಬಾ, ನೀವು ನನ್ನನ್ನು ಮಾರ್ಗದರ್ಶನ ಮಾಡಬೇಕು, ರಕ್ಷಣೆ ಮಾಡಬೇಕು, ಏನಾದರೂ ತಪ್ಪುಗಳಾದರೆ ನನ್ನನ್ನು ಕ್ಷಮಿಸಿ, ಹಾಗೆ ನನ್ನ ಇಚ್ಛೆಗಳನ್ನು ಪೂರ್ಣಗೊಳಿಸಿಕೊಡಿ ಅನ್ನೋ ರೀತಿಲಿ ನಾನು ನಿಮ್ಮ ಸಚ್ಚರಿತ್ರೆಯ ಪಾರಾಯಣವನ್ನು 7 ದಿನದ ಸಪ್ತಾಹದ ರೂಪದಲ್ಲಿ ಮಾಡ್ತಾ ಇದ್ದೀನಿ. ನಿಮ್ಮ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿರಲಿ, ನೀವು ನನ್ನ ಜೊತೆಗಿರಿ ಅನ್ನೋ ರೀತಿಲಿ ನೀವು ಪ್ರಾರ್ಥನೆಯನ್ನು ಮಾಡಿಕೊಂಡು ಈ ದಿನ ಶುರು ಮಾಡಿ. ಅಂದರೆ 52, 54 ಅಧ್ಯಾಯಗಳಿರ್ತವೆ ಒಂದೊಂದು ಸಚ್ಚರಿತ್ರೆಯಲ್ಲಿ. ಹಾಗಾಗಿ ಅದನ್ನು ನೀವು 7 ದಿನಕ್ಕೆ ಭಾಗವಾಗುವಂತೆ ನೀವು ಅದನ್ನು ಸರಿಯಾದ ಸಮಭಾಗ ಮಾಡಿಕೊಂಡು ನೀವು ಅಧ್ಯಾಯವನ್ನು ಪಾರಾಯಣ ಮಾಡಬೇಕು ಒಂದು ದಿನದಲ್ಲಿ. ಅಂದರೆ ಪಾರಾಯಣಕ್ಕೆ ಅಂತ ಹೇಳಿ ಕೂತ್ಕೊಂಡಾಗ ಆ ಅಧ್ಯಾಯಗಳು ಅಷ್ಟನ್ನು ಓದಿ ಮುಗಿಸ್ಬೇಕು. ಆದರೆ ಕೆಲವೊಂದು ಸರಿಗೆ ಕಾಲು ನೋವಾಗಿರುತ್ತೆ, ಕೆಲವೊಂದು ಸರಿ ಕೆಲಸಕ್ಕೆ ಹೋಗೋದಿರುತ್ತೆ, ಹೀಗಾಗಿ ಅನಿವಾರ್ಯ ಕಾರಣಗಳಿರುತ್ತೆ. ಆದರೆ ಮಾಡಬೇಕು ಅನ್ನೋ ಆಸೆ ಇರುತ್ತಲ್ಲ, ಆ ಆಸೆ, ಆ ಶ್ರದ್ಧೆ, ಆ ಒಂದು ನಿಮ್ಮ ವಿಶ್ವಾಸವನ್ನು ಗುರು ಅಳೆದು ತೂಗ್ತಾರೆ. ಹಾಗಾಗಿ ಯಾವುದೇ ರೀತಿ ಸಂದೇಹವಿಲ್ಲದೆ ನೀವು ಬೆಳಗ್ಗೆ ಎದ್ದು ಪೂಜೆ ಮಾಡ್ತೀರಲ್ಲ, ಆ ಸಮಯದಲ್ಲಿ ನಿಮ್ಮಿಂದ ಎಷ್ಟು ಅಧ್ಯಾಯ ಆಗುತ್ತೋ ಆವಾಗ ಓದಿ ಮುಗಿಸ್ಕೊಳ್ಳಿ. ನೀವು ಮನೆಯಲ್ಲೇ ಇರೋರಾದರೆ 12 ಗಂಟೆಗೊಂದು ಬಾಬಾರವರಿಗೆ ಆರತಿ ನಡೆಯುತ್ತೆ, ಆ ಸಮಯದಲ್ಲಿ ಎಷ್ಟು ಅಧ್ಯಾಯ ಆಗುತ್ತೋ ಆ ಸಮಯದಲ್ಲಿ ಓದ್ಕೊಳ್ಳಿ. ಮತ್ತು ಸಂಜೆ ದೇವ್ರ ದೀಪ ಬೆಳಗ್ತಿರಲ್ಲ, ಆ ಸಮಯದಲ್ಲೂ ಕೂಡ ನಿಮ್ಗೆ ಎಷ್ಟು ಅಧ್ಯಾಯಗಳಾಗ್ತವೋ ಆ ಸಮಯದಲ್ಲೂ ಕೂಡ ಹೇಳ್ಕೊಳ್ಳಿ. ಹಾಗೆ ನೀವು ರಾತ್ರಿ ಮಲಗೋದಕ್ಕಿಂತ ಮೊದಲು ಸ್ವಲ್ಪ ಕೈಕಾಲು ಮುಖ ತೊಳೆದು ಆಗ ಕೂಡ ನೀವು ಸಚ್ಚರಿತ್ರೆ ಅಧ್ಯಾಯವನ್ನು ಎಷ್ಟು ಉಳಿತಾವಲ್ಲ ಅದನ್ನು ಪೂರ್ಣಗೊಳಿಸಿ ಮಲ್ಕೊಳ್ಳಿ. ಈ ರೀತಿ ಕೂಡ ನೀವು 4 ಭಾಗಗಳನ್ನು ಮಾಡಿ ಓದ್ಕೊಳ್ಬೋದು. ಗುರು ಯಾವಾಗಲೂ ಅಳೆದು ತೂಗೋದು ನಿಮ್ಮ ಶ್ರದ್ಧೆಯನ್ನು, ನಿಮ್ಮ ಭಕ್ತಿಯ ಭಾವವನ್ನು, ನಿಮ್ಮ ಒಳ್ಳೆಯ ಉದ್ದೇಶವನ್ನು. ಹಾಗಾಗಿ ಯಾವುದೇ ರೀತಿ ಭಯ ಪಡಬೇಡಿ, ಈ ರೀತಿ ಕೂಡ ನೀವು ಸೇವೆಯನ್ನು ಮಾಡ್ಬೋದು. ಕಷ್ಟ ಆಗತ್ತೆ ಗುರುವಿನ ವ್ರತ ಮಾಡಲಿಕ್ಕೆ, ಸಚ್ಚರಿತ್ರೆ ಪಾರಾಯಣ ಮಾಡಲಿಕ್ಕೆ ಅಂತೇಳಿ ಎಷ್ಟೋ ಜನ ಬಿಟ್ಬಿಡ್ತೀವಿ ಅಲ್ವಾ. ಆದರೆ ಒಳ್ಳೆಯ ಉದ್ದೇಶದಿಂದ ನಾನು ಮಾಡಬೇಕು, ಗುರುವಿನ ಸೇವೆಯನ್ನು ಮಾಡಬೇಕು, ಅವರ ಪಾದಗಳಲ್ಲಿ ಶರಣಾಗಬೇಕು, ನನ್ನ ಕಷ್ಟಗಳನ್ನು ದೂರ ಮಾಡ್ಕೊಳ್ಬೇಕು, ಆ ಗುರುವಿನ ಅನುಗ್ರಹ ಆಶೀರ್ವಾದದಿಂದ ನನ್ನ ಜೀವನದಲ್ಲಿ ಒಂದು ಬೆಳಕನ್ನು ನೋಡಬೇಕು ಅಂತೇಳಿ ಹಂಬಲಿಸ್ತಿರಲ್ಲ, ಆ ಉದ್ದೇಶವನ್ನು ಅಳೆದು ತೂಗ್ತಾರೆ ಪ್ರೇಮಮಯ್ಯಾದ, ಆ ಕರುಣಾಮಯ್ಯಾದ, ಆ ದಯಾಮಯ್ಯಾದ ಸಾಯಿ ಬಾಬಾರವರನ್ನು ನಾನು ತಿಳ್ಕೊಂಡ ಪ್ರಕಾರ ಈ ರೀತಿಯಾಗಿ ಅವ್ರು ಯಾವಾಗಲೂ ತನ್ನ ಭಕ್ತರ ಉದ್ದೇಶವನ್ನು ನೋಡ್ತಾರೆ, ಆ ಕರ್ಮವನ್ನು ನೋಡ್ತಾರೆ. ಹಾಗಾಗಿ ನೀವು ಯಾವುದೇ ರೀತಿ ಹೆದರೋ ಅವಶ್ಯಕತೆ ಇಲ್ಲ.
ಏನಾಗ್ಬಿಡುತ್ತೋ ಏನೋ, ಒಂದೇ ಸರಿ ಕೂತ್ಕೊಂಡು ಅಷ್ಟು ಅಧ್ಯಾಯಗಳನ್ನು ಓದಬೇಕೋ ಏನೋ, ಇಲ್ಲದಿದ್ದರೆ ತೊಂದರೆ ಆಗುತ್ತೆ ಏನೋ ಅಂತೇಳಿ ಆತಂಕ ಪಡುವ ಅವಶ್ಯಕತೆ ಇಲ್ಲ. ಖಂಡಿತವಾಗಿಯೂ ನಿಮ್ಮ ಜೊತೆ ಅವರು ಪ್ರತಿಸ್ಪಂದಿಸ್ತಾರೆ, ನಿಮ್ಮ ಪ್ರತಿ ಮಾತುಗಳನ್ನು ಅವರು ಆಲಿಸ್ತಾ ಇರ್ತಾರೆ. ಹಾಗಾಗಿ ನೀವು ಯಾವುದೇ ರೀತಿ ಸಂದೇಹಕ್ಕೊಳಗಾಗಬೇಡ್ರಿ, ಹೆದರೋದು ಬೇಡ. ಈ ರೀತಿಯಾಗಿ ನೀವು ಅದನ್ನು ಭಾಗ ಮಾಡಿಕೊಂಡು ಖಂಡಿತವಾಗಿ ಓದ್ರಿ. 7 ದಿನ ಆದಮೇಲೆ ಏಳನೇ ದಿನ ನೀವು ಸಚ್ಚರಿತ್ರೆ ಪಾರಾಯಣವನ್ನು ಮುಗಿಸಿದ ನಂತರ ಯಾರಾದರೂ ಚಿಕ್ಕ ಮಕ್ಕಳಿಗೆ ಕರೆದು, ಒಂದು 5 ಮಕ್ಕಳಿಗೆ ಕರೆದು ಅವ್ರಿಗೆ ಏನಾದರೂ ಒಂದು ನಿಮ್ಮ ಕೈಲಾದರೆ ಸತ್ಕಾರ ಮಾಡಿ, ಒಂದು ಎಕ್ಸಸೈಜು ಬುಕ್ ಕೊಡಿಸೋದಾಗಿರ್ಬೋದು, ಇಲ್ಲ ಅಂದರೆ ಅನ್ನದಾನದ ಸೇವೆಯನ್ನು ಕೂಡ ನೀವು ಮಾಡಿಸ್ಬೋದು. ಈ ರೀತಿಯ ಸೇವೆಯನ್ನು ಮಾಡ್ಕೊಳ್ಳಿ, ಖಂಡಿತವಾಗಿ ಒಳ್ಳೆಯದಾಗುತ್ತೆ. ಸರಳ ಸರಳ ಪರಿಹಾರವನ್ನು ತಿಳಿಸಿದ್ದೀನಿ. ಹಾಗೆ ಈ ದಿನ ನೀವು ಹಳದಿ ವಸ್ತ್ರದ ಬಣ್ಣವನ್ನು ಧರಿಸಿ ಹಳದಿ ಹೂವನ್ನು ಗುರುವಿಗೆ ಸಮರ್ಪಣೆ ಮಾಡಿ. ಯಾಕಂದರೆ ಇದು ಗುರುಪೂರ್ಣಿಮೆ ಆಗಿದೆ, ಅವರಿಗೆ ಇಷ್ಟವಾದ ದಿನ ಅಂತಲೇ ಅಂದ್ಕೊಳ್ಬೋದು. ಹಾಗಾಗಿ ಗುರುವನ್ನು ನಂಬಿ ನಡೆದ ಮೇಲೆ ನಿಮ್ಮ ಜೀವನದಲ್ಲಿ ಯಾವೆಲ್ಲ ರೀತಿಯ ಒಂದು ಪರಿವರ್ತನೆ ಕಂಡಿದ್ದೀರಲ್ಲ, ಅದಕ್ಕೆ ಒಂದು ಕೃತಜ್ಞತೆಯನ್ನು ಸಲ್ಲಿಸುವ ದಿನವೇ ಗುರುಪೂರ್ಣಿಮೆ ಆಗಿದೆ. ಹಾಗಾಗಿ ಈ ದಿನ ಅವರಿಗೆ ಇಷ್ಟವಾದ ಕೆಲಸಗಳನ್ನು ಮಾಡಿ. ಸೇವೆ ಆಗಿರ್ಬೋದು, ದಾನ ಆಗಿರ್ಬೋದು, ಧರ್ಮ ಆಗಿರ್ಬೋದು, ಇನ್ಯಾವುದೇ ರೀತಿಯ ಒಳ್ಳೆಯ ಸತ್ಕಾರ್ಯಗಳು ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ನಿಮ್ಮನ್ನು ಗೆಲ್ಲಿಸ್ತವೆ. ನಿಮ್ಮ ಜೀವನದಲ್ಲಿರುವ ಎಲ್ಲ ರೀತಿಯ ಕಷ್ಟಗಳ ಸಮಾಪ್ತಿಯಾಗತ್ತೆ, ಹಾಗೆ ದೋಷಗಳ ನಿವಾರಣೆ ಆಗುತ್ತೆ. ನೀವು ಅಂದ್ಕೊಂಡಿದ್ದು ನಿಮಗೆ ಸಿಗತ್ತೆ. ಇದೆಲ್ಲವನ್ನ ಕೊಡಲಿಕ್ಕೆ ಆ ಗುರು ನಿಮ್ಮ ಮನೆಗೆ ಆಗಮಿಸ್ತಾ ಇದ್ದಾರೆ. ಈ ಗುರು ಪೂರ್ಣಿಮೆಯ ದಿನ ಗುರುವನ್ನು ಸ್ವಾಗತಿಸಿ, ಪೂಜಿಸಿ, ಭಜಿಸಿ, ಸ್ಮರಿಸಿ, ಅವರ ಪ್ರೇಮ, ಅವರ ಕರುಣೆ, ಅವರ ದಯೆಗೆ ಪಾತ್ರರಾಗಿ ಖಂಡಿತ ನಿಮ್ಮ ಜೀವನದಲ್ಲಿರುವ ಎಲ್ಲ ರೀತಿಯ ಸಮಸ್ಯೆಗಳಿಗೆ ಮುಕ್ತಿ ಕೊಡಲಿಕ್ಕೆ ಅಂತಲೇ ಆ ಗುರು ನಿಮ್ಮ ಮನೆಯನ್ನು ಪ್ರವೇಶ ಮಾಡ್ತಾ ಇದ್ದಾರೆ. ನಿಮ್ಮ ಮನೆಯಲ್ಲಿರುವ ಎಲ್ಲ ರೀತಿಯ ದೋಷಗಳನ್ನು, ನಕಾರಾತ್ಮಕತೆಯನ್ನು ಹೀಲ್ ಮಾಡಿಕೊಂಡು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಸುರಕ್ಷಿತವಾಗಿಸ್ತಾರೆ. ಸ್ನೇಹಿತರೆ, ಮತ್ತೊಮ್ಮೆ ಎಲ್ಲರಿಗೂ ಗುರು ಪೂರ್ಣಿಮೆಯ ಹಾರ್ದಿಕ ಶುಭಾಶಯಗಳು. ಆ ಗುರುವಿನ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ನಿಮಗೆ ಸಿಗಲಿ. ನಿಮ್ಮ ಜೀವನದಲ್ಲಿರುವ ಎಲ್ಲ ರೀತಿಯ ಸಮಸ್ಯೆಗಳು ದೂರವಾಗಲಿ, ಹಾಗೆ ನೀವು ಅಂದ್ಕೊಂಡಿದ್ದ ಇಚ್ಛೆಗಳೆಲ್ಲವೂ ಪೂರ್ಣಗೊಳ್ಳಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ, ನಿಮ್ಮ ಜೀವನದಲ್ಲಿರುವ ಎಲ್ಲ ರೀತಿಯ ಕಷ್ಟಗಳನ್ನು ದೂರ ಮಾಡಿಕೊಳ್ಳುವ ಒಂದು ಸುವರ್ಣ ಅವಕಾಶ ನಿಮ್ಮ ಎದುರಿಗಿದೆ. ಹಾಗಾಗಿ ಗುರುವಿನಲ್ಲಿ ಪೂರ್ಣವಾದ ನಂಬಿಕೆ ಇಟ್ಟು ಶರಣಾಗಿ ನೀವು ಮಾಡಿದ ತಪ್ಪುಗಳಿಗೆ ಕ್ಷಮೆಯನ್ನು ಯಾಚಿಸಿ, ಖಂಡಿತ ಒಳ್ಳೆಯದಾಗತ್ತೆ. ಆ ಗುರುವಿನ ಅನುಗ್ರಹ ಆಶೀರ್ವಾದ ದಯೆ ನಿಮಗೆ ಸಿಗಲಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ, ಈ ಮಾಹಿತಿ ಇಷ್ಟವಾಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಪಾಪ ಹರೇ ಪಾಪ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.